ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಈ ಪತ್ರಿಕೆಯ ಹೇಳಿಕೆಗೆ ಸರ್ವೆ ನಂಬರ್ 125ನ್ನು ಕಬಳಿಸಲು ರೈತರ ಮೇಲೆ ರೌಡಿಗಳನ್ನು ಚೂ ಬಿಡ್ತಿರುವಂತಹ ಲಕ್ಷ್ಮಣ ಮೂರ್ತಿಗೆ, ದುರಂಕಾರಕ್ಕೆ, ಅವನ ಅಟ್ಟಹಾಸಕ್ಕೆ ಬಿಡುವುದಿಲ್ಲ, ಬಿಡುವುದೇ ಇಲ್ಲ, ಬಿಡುವುದೇ ಇಲ್ಲ, ಬಿಡುವುದೇ ಇಲ್ಲ. ಈ ಸರ್ವೆ ನಂಬರ್ 125 ಜಮೀನು ನಮ್ಮದು. ಈ ಸರ್ವೆ ನಂಬರ್ 125 ಜಮೀನು
ನಮ್ಮದು, ರೈತರದು.
ಈ ಸರ್ವೆ ನಂಬರ್ 125 ಜಮೀನು ಇದು ಎಳೆಸಂದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 125 ಜಮೀನು ನಮ್ಮದು.
ಈ ಭೂಮಿ ನಮ್ಮದು. ಈ ಭೂಮಿ ನಮ್ಮದು.
ನಮ್ಮ ರಾಮಸಂದ್ರ ಗ್ರಾಮದ ನಿವಾಸಿಗಳಾದಂತಹ ರೈತರನ್ನ ವಂಚಿಸುತ್ತಿರತಕ್ಕಂಥ ಲಕ್ಷ್ಮಣ ಮೂರ್ತಿ ಪೊಲೀಸ್ನವನಿಗೆ, ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ ನಾವು ಯಾವುದೇ ಕಾರಣಕ್ಕೆ ಈ ದಿನ ಎಳೆಸಂದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 125ರಲ್ಲಿ ಪಕ್ಕದ ಗ್ರಾಮದ ನಿವಾಸಿಗಳಾದಂಥ ಮತ್ತು ಸ್ಥಳೀಯರು, ಈ ಒಂದು 125 ಸರ್ವೆ ನಂಬರ್ಗೆ ಸ್ಥಳೀಯರು ಸುಮಾರು 70 ವರ್ಷಗಳ ಕಾಲಯಾನದಿಂದ ಉಳುಮೆ ಮಾಡಿರ್ತಕ್ಕಂಥ ಒಬ್ಬ ಕೃಷಿಕರು ಇವರು. ಇಂಥ ಒಂದು ಜಮೀನನ್ನು ಒಬ್ಬ ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ, ಪೊಲೀಸ್ ತಾನೇ, ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಲಕ್ಷ್ಮಣಮೂರ್ತಿ ಎಂಬುವರು, ಅವರ ತಂದೆ ಒಂದು ಮಿಲಿಟರಿಯಲ್ಲಿ, ಅಂದರೆ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಿದ್ರು. ಒಬ್ಬ ಸೈನಿಕನಾಗಿ ಸೇವೆ ಸಲ್ಲಿಸ್ತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಬೇರೆಡೆಗೆ ಎಲ್ಲೂ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಇದು ರೈತರ ಜಮೀನಿಗೆ ಬಂದವರು ಅವತ್ತಿಂದ ಜಗಳ ಮಾಡ್ತಾಯಿದ್ರು. ಆದರೆ ನಾವು ಇದಕ್ಕೆ ಸಂಬಂಧಪಟ್ಟಂಥ ಗ್ರಾಮಸ್ಥರು, ರಾಮಸಂದ್ರ ಗ್ರಾಮಸ್ಥರು ಫಾರಂ ನಂಬರ್ 53 ಅಂದರೆ ನಂಬರ್ ನಮೂನೆ 53, 57 ಎಂಬಂತೆ ಅರ್ಜಿಗಳನ್ನು ಹಾಕ್ಕೊಂಡಿದ್ದು ಅವರ ಹೆಸರಿಗೆ ಇದೆಲ್ಲ ಆಗಿದೆ, ನಕ್ಷೆಗಳೆಲ್ಲ ಆಗಿದೆ. ಇವರು ಉದ್ದೇಶಪೂರ್ವಕವಾಗಿ ಅವರ ತಂದೆ ಸತ್ತಿದ ಸಂದರ್ಭದಲ್ಲಿ ಅವರ ತಂದೆಯ ಪಾರ್ಥಿವ ಶರೀರವನ್ನು ಜಿಲ್ಲಾಧಿಕಾರಿಗಳ ತಂದೆ ಸತ್ತ ನಂತರ ಮುಂದೆ ಪಾರ್ಥಿವ ಶರೀರವನ್ನಿಟ್ಟು ನಮಗೆ ಆ ಸ್ಥಳವನ್ನು ನಮ್ಗೆ ಬೇಕೇ ಬೇಕು ಅಂತೇಳಿ ಜುಲುಮ್ ಮಾಡಿ ಅವರು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಜಿಲ್ಲಾಧಿಕಾರಿಗಳು, ನೀವು ರೈತರನ್ನು ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಬಾರ್ದು, ನಿಮಗೆ ಸರ್ಕಾರಿ ಭೂಮಿ ಬೇರೆ ಎಲ್ಲಾದರೂ ಇದ್ದರೆ ನಿಮಗೆ ನಾನು ಮಂಜೂರು ಮಾಡಿಕೊಡ್ತೇನೆ ಅಂತ ಹೇಳ್ಬಿಟ್ಟು ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ಉಲ್ಲಂಘಿಸಿ ಮತ್ತೊಂದು ಜಿಲ್ಲಾಧಿಕಾರಿಗಳು ಬಂದಂಥ ಸಮಯದಲ್ಲಿ ಅವರು ಈ ನಿಮಗೆ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ನೀವು ಉಳುಮೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಆದೇಶ ಮಾಡಿಸ್ಕೊಬಿಟ್ರು. ಬಟ್ ಇದೇ 125ರ ಸರ್ವೆ ನಂಬರು ಈಗಾಗಲೇ ಇವರು ಉಳುಮೆ ಮಾಡಿ ಕೃಷಿಕರಾಗಿ ಕೃಷಿ ಮಾಡ್ತಾ ಇದ್ದಾರೆ. ಈಗ ನೋಡಿ, ಉರುಳಿ ಚೆಲ್ಲಿದ್ದಾರೆ. ದಯವಿಟ್ಟು ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿಗೆ ಏನು ರೈಟ್ಸ್ ಇದೆ?
ಆತನಿಗೆ ಏನಾದ್ರು ಬರುತ್ತೆ? ತಂದೆ ಹಸುನೀಗಿದಂಥ ಸಂದರ್ಭದಲ್ಲಿ, ತಾಯಿ ಹಸುನೀಗಿದಂಥ ಸಂದರ್ಭದಲ್ಲಿ ಈತನು ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಪೇದೆಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಲಕ್ಷ್ಮಣ ಮೂರ್ತಿ ದುರಂಕಾರಿ. ನಾನು ಇಲಾಖೆಯಲ್ಲಿ ಇದ್ದೀನಿ ಅನ್ನೋ ಒಂದು ದುರಂಕಾರದಿಂದ ಇವತ್ತಿನ ದಿವಸ ಈ ರೈತರನ್ನ ಒಕ್ಕಲೆಬ್ಬಿಸಿ, ಈ ರೈತರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಈ ರೈತರ ಮೇಲೆ ಬೆಂಗಳೂರಿನಿಂದ ರೌಡಿಗಳನ್ನು ಕರೆಸಿ ಗೂಂಡಾಯಿಸಂ ಮಾಡಿಸುವಂತ ಈ ಲಕ್ಷ್ಮಣ ಮೂರ್ತಿಗೆ ಧಿಕ್ಕಾರ.